ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಇದು ಮಂಗಳವಾರದ ವಿಡಿಯೋ ನೋಡ್ರಿ. ಇವತ್ತು ನಮ್ಮ ಮನೆಯವರು ವಿಡಿಯೋ ಸ್ಟಾರ್ಟ್ ಮಾಡ್ಯಾರು. ನಾನಿದ್ರೆ ವಾಕಿಂಗ್ ಹೋಗಿದ್ದೆ ರೀ, ಮನು ಇದ್ರೆ ಜಿಮ್ಮಿಗೆ ಹೋಗಿದ್ದ, ತನು ಇದ್ರೆ ಮನ್ಕೊಂಡಿದ್ಲು. ನಾನು ಅರ್ಬಿ ತೊಳೆಯಲ್ಲಿ, ಅಂದ್ರೆ ಏನು ಅರ್ಬಿ ತೊಳಿತೀನಲ್ರಿ, ಅಲ್ಲಿ ಚೋಳು ಬಂದಿತ್ತ, ಅದನ್ನೇ ವಿಡಿಯೋ ಸ್ಟಾರ್ಟ್ ಮಾಡ್ಯಾರು. ನನಗಂತೂ ನೋಡಿಬಿಟ್ರೆ ಸಿಕ್ಕಾಪಟ್ಟೆ ಅನ್ಸ್ತೀನಿ ರೀ ನಾನು. ಅಂದ್ರೆ ಫಸ್ಟೇ ಹಿಡ್ಕೊಂಡು ಅಷ್ಟೇ ನಮ್ಮ ಮನೆಯವರು ಮತ್ತು ಮನು ಅಷ್ಟೊಂದು ಅಂಜಾಕೆ ಹೋಗಂಗಿಲ್ಲ. ತನು ನಾನು ಮತ್ತು ಭಾಳ ಅನ್ಸ್ತಿರ್ತೀವಿ. ಹಿಂಗಾಗಿ ಅದನ್ನ ತೋರಿಸ್ಬೇಕಂತೇಳಿ ವಿಡಿಯೋ ಮಾಡಿ ಇಟ್ಟಿದ್ರು. ನನಗಂತೂ ವಿಡಿಯೋ ನೋಡಿಬಿಟ್ಟೆ ಸಿಕ್ಕಾಪಟ್ಟೆ ಅಂಜಿಕೆ ಬರಾಕತ್ತಿತ್ತು. ನಾನಿದ್ರೆ ಹೊಡೆದು ಬಿಡ್ತಿದ್ದೆ ರೀ. ಅಂದ್ರೆ ಅದು ಏನಾರ ತೊಗೊಂಡ್ಬಿಟ್ಟು ಹೊಡೆದು ಬಿಡ್ತಿದ್ದೆ. ನಮ್ಮ ಮನೆಯವರು ಹೊಡೆದಿಲ್ಲ ರೀ. ಹಂಗೆ ಒಂದು ಕಸದ ಮರದೊಳಗೆ ತೊಗೊಂಡ್ಬಿಟ್ಟು ಅಂದ್ರೆ ಕಾಂಪೌಂಡ್ ಆಚೆ ಕಡೆ ಹಾಕ್ಯಾರ. ಮತ್ತೆ ಬರ್ತೈತೇನಪ್ಪ ಅಂಥೇಳಿ ಅಂಜಿಕೆ ಬರಾಕತ್ತಿತ್ತು ನನಗೆ. ಅಂದ್ರೆ ಅವನು ಬದುಕ್ತಿರ್ತಾವ್ರಿ, ಬಟ್ ನಮ್ಮ ಮನೆಯೊಳಗೆ ಏನೇ ಬಂದ್ರೂ ಹೊಡ್ಯಾಕೆ ಹೋಗಂಗಿಲ್ಲ. ಅದನ್ನ ಕಸದ ಮರದೊಳಗೆ ತೊಗೊಂಡ್ಬಿಟ್ಟು ಹೊರಗಡೆ ಹಾಕಿಬಿಡ್ತಾರೆ. ಬಟ್ ಮತ್ತೊಂದೊಂದು ಸಲ ಬರೋ ಚಾನ್ಸ್ ಇರ್ತೈತಲ್ರಿ. ನಾನು ನಮ್ಮ ಮನೆಯವ್ರಿಗೆ ಅನ್ನಕತ್ತಿದ್ದೆ, ಹೊಡಿಬೇಕಿಲ್ರಿ ಅಂತೇಳಿ. ಹೊಡಿಬಾರ್ದು ಮಮ್ಮಿ ಅಂತ ನನ್ನ ಮಗ ಇದ್ರೆ ತಿಳಿಸ್ಬಿಟ್ಟು ಹೇಳಾಕತ್ತಿದ್ದ. ಅಂದ್ರೆ ಅವನು ಮನುಷ್ಯರ್ಗತ್ಲೇನೆ ಮಮ್ಮಿ, ಹೊಡ್ಯಾಕೆ ಹೋಗ್ಬಾರ್ದು ಯಾವುದೇ ಜೀವಿಗಾಗಲಿ. ಅವನು ಭೂಮಿ ಮೇಲೆ ಬದುಕ್ತಿರ್ತಾವೆ, ಮತ್ತು ನಾವು ಭೂಮಿ ಮೇಲೆ ಬದುಕ್ತೀವಿ. ಬಟ್ ಹೊಡೆದು ಬಿಟ್ರೆ ಅವೆಲ್ಲಿ ಹೋಗಬೇಕು ಅಂತ ಅನ್ನಕತ್ತಿದ್ದಾರೆ. ಅಂದ್ರೆ ಭೂಮಿ ಮೇಲೆ ಎಲ್ಲ ಜೀವಿಗಳಿಗೆ ಬದುಕೋ ಹಕ್ಕು ಇರ್ತೈತಿ ನಮ್ಗತ್ಲೇನೆ ಅಂತೇಳಿ ಹೇಳಾಕತ್ತಿದ್ದಾರೆ. ನನಗೂ ಒಂಥರ ಏನಂತಾರೆ, ಈ ಕಡೆ ಭಯನೂ ಇರ್ತೈತಿ ಮತ್ತು ಅವನು ಬದುಕಬೇಕಲ್ಲ ಅಂತ ಅನಿಸ್ತಿರ್ತೈತಿ. ಬಟ್ ಮನುಷ್ಯಾಗ ಹೆಂಗೆ ಗೊತ್ತೇನ್ರಿ, ತಮ್ಮ ಸೇಫ್ಟಿಗೋಸ್ಕರ ಯಾರೆಲ್ಲ ಅಂದ್ರೆ ಯಾವುದೇ ಜೀವಿಗಾಗಲಿ ಹೊಡ್ಯಾಕ ಇಷ್ಟಪಡ್ತಾನೆ ರೀ. ಬಟ್ ನಮ್ಮ ಮನೆಯೊಳಗೆ ನಮ್ಮ ಮನೆಯವರು ಮತ್ತು ಮನು ಹೊಡ್ಯಾಕ ಇಷ್ಟಪಡಂಗಿಲ್ಲ. ನನಗೂ ಭೀ ಹೊಡ್ಯಾಕ ಇಷ್ಟ ಇಲ್ಲ ಖರೆ, ಮತ್ತು ಹೊಳ್ಳಿ ಬರ್ತಾವಂತೇಳಿ ಅಂಜಿಕೆ ಬರ್ತೈತೆ ಅಷ್ಟೇ ರೀ. ಈಗ ಅದನ್ನ ಹೊರಗೆ ಹಾಕಿದ್ರು. ನಾನಿದ್ರೆ ವಾಕಿಂಗ್ ಮುಗಿಸ್ಕೊಂಡು ಬಂದ ತಕ್ಷಣ ಫಸ್ಟಿಗೆ ಜಳಕ ಮಾಡಿಬಿಟ್ಟು ಈಗ ನಾಷ್ಟಾಕ್ಕೆ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಯಾರಿಗೆಲ್ಲ ಅಂಜಿಕೆ ಬರ್ತೈತೆ ಅಂತ ಅಂದ್ರೆ ಸ್ವಲ್ಪ ಭಯ ಇರ್ತೈತಲ್ರಿ. ಆಲ್ಮೋಸ್ಟ್ ಹೆಣ್ಮಕ್ಳಿಗೆ ಸ್ವಲ್ಪ ಜಾಸ್ತಿ ಅಂಜೋದು, ಗಂಡ್ಮಕ್ಳು ಅಂಜಾಕೆ ಹೋಗಂಗಿಲ್ಲ. ನನಗಂತೂ ಅಂಜಿಕೆ ಬರ್ತೈತಿ. ಮತ್ತು ನಿಮಗೆಲ್ಲ ಯಾರಿಗೆಲ್ಲ ಅಂಜಿಕೆ ಬರ್ತೈತಿ ಅಂತೇಳಿ ಈ ರೀತಿ ನೋಡಿದಾಗ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಂಗಂತೂ ಅಂಜಿಕೆ ಬರ್ತೈತಿ. ಈಗ ನಾಷ್ಟಾಕಿದ್ರೆ ಅವಲಕ್ಕಿ ಮಾಡ್ಕೋಬೇಕಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ನಮ್ಮ ಮನೆಯವರು ಪೂಜೆ ಮಾಡಾಕತ್ತಾರು. ವಾಕಿಂಗ್ ಮುಗ್ಸ್ಕೊಂಡು ಬಂದ ತಕ್ಷಣ ಫಸ್ಟಿಗೆ ಜಳಕ ಮಾಡಿ ನಾಷ್ಟಕ್ಕೆ ರೆಡಿ ಮಾಡಿಕೊಟ್ರೈತಂತ ಅವಲಕ್ಕಿಗೆ ರೆಡಿ ಮಾಡ್ಕೊಳಕತ್ತೀನಿ ರೀ. ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಎಲ್ಲ ಹೋಳಿ ಇಟ್ಕೊಳಕತ್ತಿದ್ದು. ಮತ್ತು ಈ ಕಡೆ ಅವಲಕ್ಕಿನೂ ತೊಯ್ಸಿ ಇಟ್ಟಿದ್ರೆ ಒಂದು 10 ನಿಮಿಷ ಒಳಗಡೆ ಅವಲಕ್ಕಿ ಅಷ್ಟು ರೆಡಿ ಮಾಡಿ ಕೊಟ್ರಾಯ್ತು, ನಾಷ್ಟಕ್ಕೆ ರೆಡಿ ಆಗುತ್ತೆ. ಮತ್ತು ಮಧ್ಯಾಹ್ನ ಬೇಕಂದ್ರೆ ಏನಾದರೂ ಮಾಡ್ಕೊಳಕ್ಕೆ ಬರ್ತೈತೆ ಅಂತೇಳಿ ಅವಲಕ್ಕಿ ಅಷ್ಟು ರೆಡಿ ಮಾಡ್ಕೊಳಕತ್ತಿದ್ದು. ತನೂ ಡಬ್ಬಿ ಒಯ್ಯಂಗಿಲ್ಲ ಅಂತ ಅಂದ್ಲು, ಮತ್ತು ನಮ್ಮ ಮನೆಯವರು ಡಬ್ಬಿ ಒಯ್ಯಂಗಿಲ್ಲ ಅಂತ ಹೇಳಿದ್ರು. ಅದಕ್ಕಂತ ಬರೀ ಅವಲಕ್ಕಿ ಅಷ್ಟೇ ಮಾಡಿಕೊಟ್ರೈತಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಆಲ್ಮೋಸ್ಟ್ ನಮ್ಮ ಮನೆಯೊಳಗೆ ತನುಗ ಮನುಗ ಅವಲಕ್ಕಿ ಇಷ್ಟ ಆಗ್ತೈತಿ, ಅದನ್ನ ಅಷ್ಟ ಮಾಡಿ ಕೊಡಾಕತ್ತಿದ್ವು. ಅಂದ್ರೆ ಏನು ನಾಷ್ಟಕ್ಕೆ ಮಾಡಲಿ ಅಂತ ಕೇಳಿದಾಗ ಅವಲಕ್ಕಿ ಮಾಡಂತಂದರು. ಅದಕ್ಕೆ ಅವಲಕ್ಕಿ ರೆಡಿ ಮಾಡಿ ಹಾಕಿ ಕೊಡಾಕತ್ತೀನಿ ನೋಡಿರಿ. ಫಸ್ಟಿಗೆ ಎಲ್ಲರಿಗೆ ಹಾಕಿ ಕೊಟ್ಬಿಟ್ಟು ನಾನು ಸ್ವಲ್ಪ ಅವಲಕ್ಕಿ ತಿಂದ್ಬಿಟ್ಟು ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡೋದು ನೋಡ್ರಿ. ಇವತ್ತಂತೂ ವಿಡಿಯೋ ಎಡಿಟ್ ಮಾಡ್ಕೊತ ಕುಂತ್ಬಿಟ್ಟಿದ್ದೆ, ಹೀಗಾಗಿ ಟೈಮ್ ಹೋಗಿದ್ದನ್ನು ಗೊತ್ತಾಗಲಿಲ್ಲ. ಈ ಟೈಮ್ 1:30 ಆಗೈತ್ರಿ. ನನ್ನ ಮಗ ಇದ್ರೆ ಕಾಲೇಜ್ ಮುಗಿಸ್ಕೊಂಡು ಬಂದುಬಿಟ್ಟ. ಅಡುಗೆ ಏನೂ ಮಾಡಿಲ್ಲ ಮಮ್ಮಿ, ಈಗಂತೂ ನೀವು ಸರಿಯಾಗಿ ಅಡುಗೆನೇ ಮಾಡಲ್ಲಾಗಿರಿ ಅಂತ ಅನ್ನಕತ್ತಿದ್ದ. ಸಾಂಬಾರು ಮತ್ತು ಅನ್ನ ಮಾಡ್ತೀನಪ್ಪ, ದಪಾಟಿ ಅದಾವು, ಅದಕ್ಕಂತ ಇನ್ನೂ ಏನೂ ಮಾಡಿಲ್ಲ ಅಂತಂದೆ. ರಸಮ್ ಅಂದ್ರೆ ತಿಳಿ ಸಾರು ಮತ್ತು ಅನ್ನ ಮಾಡ್ರಿ ಅಂತಂದು ಅದನ್ನೇ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಅಂದ್ರೆ ತಿಳಿ ಸಾರಾದರೂ ಅನ್ಬೋದು, ಇಲ್ಲ ರಸಮ್ ಆದರೂ ಅನ್ಬೋದು, ಬಟ್ ಅನ್ನ ಸಂಗಟ ಮತ್ತು ಹಂಗೆ ಕುಡಿಯಾಕ ಭಾಳ ಮಸ್ತ್ ಹತ್ತೈತ್ರಿ. ಅದನ್ನ ತಿಳಿ ಸಾರು ಮಾಡೋಕೆ ಟೊಮೆಟೊ ಒಂದು ಮೂರು ಮತ್ತು ಸ್ವಲ್ಪ ಹುಣ್ಸೆಹಣ್ಣು ಹಾಕಿಬಿಟ್ಟು ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿಬಿಟ್ಟು ಒಂದು 4-5 ನಿಮಿಷ ಕುದಿಸ್ಕೋಬೇಕಾಗುತ್ತೆ ರೀ. ಅಂದ್ರೆ ಟೊಮೆಟೊ ಮತ್ತು ಹುಣ್ಸೆಹಣ್ಣೆಲ್ಲ ಮೆತ್ತಗಾಗಬೇಕು, ಅಷ್ಟು ತನಕ ಕುದಿಸ್ಕೋಬೇಕಾಗುತ್ತೆ. ಈ ಕಡೆ ನಾನು ಬೆಳ್ಳುಳ್ಳಿ ಮತ್ತು ಸುಲ್ದು ಇಟ್ಕೊತೀನಿ ರೀ. ಮತ್ತು ಇದಕ್ಕೊಂದು ಪೌಡ್ರ ರೆಡಿ ಮಾಡ್ಕೋಬೇಕಾಗುತ್ತೆ. ಅಂದ್ರೆ ಕಾಳು ಮೆಣಸು ಮತ್ತು ಜೀರಿಗೆ ಅದ್ರದ್ದು ಪೌಡ್ರ ರೆಡಿ ಮಾಡಿ ಇಟ್ಕೋಬೇಕ್ರಿ. ಈಗ ಟೊಮೆಟೊನು ಕುದ್ದಾವು ನೋಡಿರಿ. ಈ ಕಡೆ ತೆಗೆದು ಇಟ್ಬಿಟ್ಟು ನಾನಿಲ್ಲಿ ಒಂದು ಚಮಚದಷ್ಟು ಜೀರಿಗೆ ಮತ್ತು ಒಂದು 10-15 ಕಾಳು ಮೆಣಸನ್ನು ಹಾಕಿಬಿಟ್ಟು ಹುರ್ಕೊತೀನಿ ರೀ. ಅಂದ್ರೆ ಜಾಸ್ತಿ ಹುರ್ಯಾಕೆ ಹೋಗ್ಬಾರ್ದು, ಜಸ್ಟ್ ಬಿಸಿ ಮಾಡ್ಕೋಬೇಕ್ರಿ. ಅಂದ್ರೆ ನಾವು ಕುಟ್ಬಿಟ್ಟು ಪುಡಿ ಮಾಡ್ಕೋಬೇಕಾಗುತ್ತೆ. ಹೀಗಾಗಿ ಅದನ್ನ ಸ್ವಲ್ಪ ಬಿಸಿ ಮಾಡ್ಕೊಂಬಿಟ್ರೆ ಅದು ಜಲ್ದಿ ಸಣ್ಣ ಆಗ್ತೈತ್ರಿ. ನಾವು ಹಂಗೆ ಕುಟ್ಕೊಳಕ್ಕೆ ಹೋದ್ರೆ ಜಲ್ದಿ ಸಣ್ಣ ಆಗಂಗಿಲ್ಲ. ಅದಕ್ಕಂತ ಸ್ವಲ್ಪ ಬಿಸಿ ಮಾಡ್ಕೋಬೇಕ್ರಿ. ಅದು ಬಿಸಿ ಮಾಡಿ ಪೌಡ್ರ್ ಮಾಡಿ ಹಾಕಿಬಿಟ್ರೆ ಸಾಂಬಾರಂತೂ ಭಾಳ ಮಸ್ತ್ ಆಕೈತ್ರಿ. ಅಂದ್ರೆ ತಿಳಿ ಸಾರು, ರಸಮ್ ಆದರೂ ಅನ್ಬೋದು, ತಿಳಿ ಸಾರು ಆದರೂ ಅನ್ಬೋದು, ಬಟ್ ಬಿಸಿ ಅನ್ನಕ್ಕಂತೂ ಸೂಪರ್ ಕಾಂಬಿನೇಷನ್ ರೀ. ಮತ್ತು ಅದು ಜಲ್ದಿನೂ ಆಗ್ತೈತಿ, ಟೈಮ್ನು ಜಾಸ್ತಿ ಬೇಕಾಗಿಲ್ಲ ರೀ. ಈಗ ಜೀರಿಗೆ ಮತ್ತು ಕಾಳು ಮೆಣಸನ್ನು ಹುರಿದ್ಬಿಟ್ಟು ಕುಟ್ಬಿಟ್ಟು ಪುಡಿ ಮಾಡ್ಕೊಂಡಿದ್ದೀನಿ ನೋಡಿರಿ. ಅಂದ್ರೆ ಮಿಕ್ಸರ್ಗೆ ಹಾಕೋಕ್ಕಿಂತ ಈ ರೀತಿ ಕುಟ್ಬಿಟ್ಟು ಪುಡಿ ಮಾಡ್ಕೊಂಡ್ರೆ ಮಸ್ತ್ ಆಗ್ತೈತ್ರಿ. ಅದಕ್ಕಂತ ಇಲ್ಲೇ ಕಲ್ಲೊಳಗೆ ಕುಟ್ಟಾಕತ್ತಿದ್ದು. ಅದು ದೊಡ್ಡ ಕಲ್ಲು ಇತ್ತಲ್ರಿ ನನ್ನ ಕಡೆ, ಅದನ್ನ ಫಸ್ಟ್ ಇದ್ದ ಮನೆಯೊಳಗೆ ಬಿಟ್ಟು ಬಂದಿದ್ದೀನಿ, ನೆನಪೇ ಇಲ್ಲ ರೀ. ಸೆಕೆಂಡ್ ಮನೆಗೆ ಬಂದಮೇಲೆ ಅಂದ್ರೆ ಈ ಕಡೆ ಬರಾಮ್ದಾಗ ನೆನಪಾಗೈತಿ, ಬಟ್ ಅವ್ರಿಗೆ ಎಲ್ಲಿ ಕೇಳೋದಂಥೇಳಿ ಕೇಳಕ್ಕೆ ಹೋಗಲಿಲ್ಲ ರೀ. ಅಂದ್ರೆ 2-3 ತಿಂಗಳ ಹಿಂದೆ ಇದ್ದೀವಲ್ರಿ, ಫಸ್ಟ್ ಇದ್ದ ಮನೆಯೊಳಗೆ ಅಲ್ಲೇ ಕೆಳಗಡೆ ಇಟ್ಟಿದ್ದೆ, ಹಂಗೆ ಬಿಟ್ಟು ಬಂದ್ವಿ, ನೆನಪನೇ ಇದ್ದಿದ್ದಿಲ್ಲ. ಹೀಗಾಗಿ ಇದ್ರೊಳಗನ ಕುಟ್ಕೊಳಕತ್ತಿದ್ದು. ಅಂದ್ರೆ ಸಣ್ಣ ಕಲ್ಲು ಐತಲ್ರಿ, ಜಲ್ದಿ ಸಣ್ಣ ಆಗಂಗಿಲ್ಲ. ಈಗ ಅದನ್ನು ಜೀರಿಗೆ ಮತ್ತು ಕಾಳು ಮೆಣಸನ್ನ ಕುಟ್ಬಿಟ್ಟು ಇಟ್ಕೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿನೂ ಕುಟ್ಬಿಟ್ಟು ಇಟ್ಕೊಂಡಿದ್ದೀನಿ ರೀ. ಈಗ ಒಗ್ಗರಣೆಗೆ ಏನೈತಲ್ಲ, ಒಂದೆರಡು ಚಮಚದಷ್ಟು ಎಣ್ಣೆ ಮತ್ತು ಕುಟ್ಟಿಟ್ಟಿದ್ದ ಬೆಳ್ಳುಳ್ಳಿ ರೀ ಮತ್ತು ಕರ್ಬೇವಿನ ಸೊಪ್ಪು ಹಾಕಿಬಿಟ್ಟು ಸ್ವಲ್ಪ ಹುರ್ಕೋಬೇಕ್ರಿ. ಇದಕ್ಕೆ ಸ್ವಲ್ಪ ಹಿಂಗೆ ಹಾಕಬೇಕು, ಬಟ್ ನನ್ನ ಕಡೆ ಇದ್ದಿದ್ದಿಲ್ಲ ಅಂತೇಳಿ ನಾನು ಹಾಕಿಲ್ಲ ರೀ. ಈಗ ರೀ ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಒಣ ಮೆಣಸಿನ್ಕಾಯಿ ಹಾಕಿಬಿಟ್ಟು ಸ್ವಲ್ಪ ಹುರ್ಕೊಂಡ್ಮೇಲೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಬೇಕು ರೀ. ಇದಕ್ಕೆ ಕೆಂಪು ಖಾರದ ಪುಡಿಕಿಂತ ಒಣ ಮೆಣಸಿನ್ಕಾಯಿನ ಹಾಕಿಬಿಟ್ಟು ಒಗ್ಗರಣೆ ಹಾಕಬೇಕು, ಆವಾಗ ಮಸ್ತ್ ಬರೋದ್ರಿ. ಈಗ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಎಲ್ಲ ಹುರ್ಕೊಂಡ್ಮೇಲೆ ಏನು ನಾವು ಟೊಮೊಟೊ ಕುದಿಸಿಟ್ಟಿರ್ತೀವಲ್ಲ ರೀ, ಅದ್ರದ್ದು ಸ್ವಲ್ಪ ನೀರು ಹಾಕಿಬಿಟ್ಟು ಟೊಮೊಟೊ ಏನಿರ್ತೈತಲ್ಲ ಅದನ್ನೆಲ್ಲ ಈ ರೀತಿ ಮ್ಯಾಶ್ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ನೀರು ಹಾಕಿಬಿಟ್ಟು ರಸ ಅಷ್ಟೇ ಹಾಕ್ಬೇಕು ರೀ. ಅದು ಟೊಮೆಟೊದ್ದು ಸಿಪ್ಪಿ ಅದೆಲ್ಲ ಹಾಕಕ್ಕೆ ಹೋಗಬಾರ್ದು. ನೀವು ಬೇಕಂದ್ರೆ ಮಿಕ್ಸರ್ ಒಳಗಾದ್ರೂ ಮಿಕ್ಸ್ ಮಾಡ್ಕೋಬೋದು. ಅಂದ್ರೆ ಸಣ್ಣ ಮಿಕ್ಸರ್ ಜಾರ್ ಒಳಗೆ ಹಾಕಿಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಅದು ಸ್ವಲ್ಪ ನೀರು ಮಿಕ್ಸ್ ಮಾಡಿ ಸೋಸ್ಬಿಟ್ಟು ಹಾಕ್ಬೋದು ರೀ. ಬಟ್ ನಾನಿಲ್ಲಿ ಕೈಲೇ ಕಿವುಚ್ಬಿಟ್ಟು ಹಾಕಾಕತ್ತಿದ್ದೀನಿ. ನಿಮಗೆ ಈ ರೀತಿ ಇಷ್ಟ ಇಲ್ಲ ಅಂದ್ರೆ ನೀವು ಮಿಕ್ಸರ್ಗೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಹಾಕ್ಬೋದು ರೀ. ಮಿಕ್ಸರ್ಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನೀವು ಚಾಣಿಲಿ ಸೋಸ್ಬಿಟ್ಟು ಹಾಕಬೇಕಾಗುತ್ತೆ ರೀ. ಕೈಲಿ ಈ ರೀತಿ ಬರಂಗಿಲ್ಲ, ಯಾಕಂದ್ರೆ ಅದು ಪೂರ್ತಿ ಸಣ್ಣಾಗಿರ್ತೈತಲ್ಲ, ಹಿಂಗಾಗಿ ಸಪ್ಪಿ ಮಾತ್ರ ಹಾಕಿದ್ರೆ ಚಲೋ ಅನ್ಸಂಗಿಲ್ಲ ರೀ. ಈಗ ಟೊಮೆಟೊದು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಅದನ್ನ ಕಿವುಚ್ಬಿಟ್ಟು ಹಾಕಿದ್ದೀನಲ್ರಿ. ಎಷ್ಟು ಬೇಕಲ್ಲ ಅಷ್ಟು ನೀರು ಮತ್ತು ನಾವು ಪೌಡ್ರ್ ಮಾಡಿ ಇಟ್ಟಿದ್ದೀವಲ್ರಿ, ಜೀರಿಗೆ ಮತ್ತು ಕಾಳು ಮೆಣಸಿನ ಪುಡಿ ಹಾಕಿ ಕುದಿಸ್ಕೋಬೇಕಾಗುತ್ತೆ ರೀ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ ರೀ ನಾನಿಲ್ಲಿ. ಅಂದ್ರೆ ಬೆಲ್ಲ ಇದ್ದಿದ್ದಿಲ್ಲ ಅಂತ ಸ್ವಲ್ಪ ಸಕ್ಕರೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಬಟ್ ಅದು ರೆಕಾರ್ಡ್ ಆಗಿಲ್ಲ ರೀ ಉಪ್ಪು ಹಾಕಿದ್ದು. ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಕ್ಕರೆ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಕುದಿಸ್ಕೋಬೇಕ್ರಿ. ಲಾಸ್ಟಿಗೆ ಇದ್ರೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಮಸ್ತಾಗಿರುವ ತಿಳಿ ಸಾರು ರೆಡಿ ಆಗ್ತೈತೆ ನೋಡಿರಿ. ಬಿಸಿ ಅನ್ನಕ್ಕಂತೂ ಸೂಪರ್ ಕಾಂಬಿನೇಷನ್ ರೀ. ಈಗ ರೀ ಸಾರನ್ನೂ ರೆಡಿ ಆಗೈತೆ ರೀ. ಮತ್ತು ಈ ಕಡೆ ಅನ್ನಕ್ಕೂ ಇಟ್ಟಿದ್ದೆ, ಅದನ್ನೂ ರೆಡಿ ಆಗೈತಿ. ಈಗ ಊಟ ಮಾಡೋದು ನೋಡಿರಿ. ಆಲ್ರೆಡಿ ಮನೊಂದು ಊಟ ಸ್ಟಾರ್ಟ್ ಆಗೈತಿ. ನಿನ್ನೆ ಮಾಡಿದ್ದು ದಪಾಟಿ ಅದು ಇದ್ದು ಅಲ್ರಿ, ಅದನ್ನೇ ಊಟ ಮಾಡಾಕತ್ತಾನು. ಅಂದ್ರೆ ದಪಾಟಿ ಮೊಸರು ಹಿಂಡಿ ಭಾಳ ಮಸ್ತ್ ಹತ್ತೈತ್ರಿ. ಹಿಂಗಾಗಿ ದಪಾಟಿ ಊಟ ಮಾಡ್ತೀನಿ ಮಮ್ಮಿ, ನೀವು ಅಷ್ಟೊತ್ತು ತನಕ ಸಾರು ಮತ್ತು ಅನ್ನ ಮಾಡಿರಿ ಅಂತ ಅಂದಿದ್ದ. ಈಗ ಅನ್ನ ಸಾರು ರೆಡಿ ಮಾಡಿದ್ದೀನಿ ನೋಡಿರಿ. ಬಿಸಿ ಬಿಸಿ ಅನ್ನ ಮತ್ತು ಈ ರೀತಿ ಸಾರು ಇದ್ಬಿಟ್ರೆ ಒಂದು ಪ್ಲೇಟ್ ತಿನ್ನೋರು ಎರಡು ಪ್ಲೇಟ್ ತಿನ್ಬೇಕು ಅನ್ಸುತ್ತೆ, ಅಷ್ಟು ರುಚಿ ಅನ್ಸುತ್ತೆ ರೀ. ನನಗಂತೂ ಅನ್ನಕ್ಕಿಂತ ಜಾಸ್ತಿ ಸಾಂಬಾರೇ ತಿನ್ನೋದು ನಾನು. ಈಗ ರೀ ಮಸ್ತಾಗಿ ಪ್ಲೇಟು ರೆಡಿ ಆಗೈತೆ ನೋಡಿರಿ. ದಪಾಟಿ ಇದ್ವಲ್ಲ, ದಪಾಟಿ ಮತ್ತು ಹಿಂಡಿ ಮೊಸ್ರು ಹಚ್ಕೊಂಡಿದ್ದು ಮತ್ತು ಅನ್ನ ಸಾಂಬಾರು ಇನ್ನು ಊಟ ಮಾಡೋದು ನೋಡಿರಿ ಮಸ್ತಾಗಿ. ಈಗ ಸಂಜೆ ಮುಂದಾಗ ಏನಪ್ಪ ಅಡ್ಗೆ ಮಾಡೋದು ಅಂತೇಳಿ ವಿಚಾರ ಮಾಡ್ತಾ ಇದ್ದೆ ರೀ. ಬಟ್ ಏನು ಮಾಡ್ಬೇಕಂತ ಗೊತ್ತಾಗಲ್ಲಾಗಿತ್ತು. ಬಟ್ ಇದೊಂದು ಹೊಸ ರೆಸಿಪಿನ ಕಂಡು ಹಿಡ್ದಿದ್ದು. ಅಂದ್ರೆ ಮಧ್ಯಾಹ್ನ ಮಾಡಿದ್ದು ಅನ್ನ ಇತ್ತಲ್ರಿ, ಅದನ್ನಷ್ಟೇ ಒಗ್ಗರಣೆ ಹಾಕಿಬಿಟ್ರೂ ಸಾಲೋದಿಲ್ಲ. ಮತ್ತು ಮಧ್ಯಾಹ್ನ ಸಾಂಬಾರೆಲ್ಲ ಖಾಲಿ ಆಗಿತ್ತು. ಹೀಗಾಗಿ ಅನ್ನ ಸ್ವಲ್ಪ ಉಳ್ದಿತ್ತು, ಅದನ್ನ ಏನು ಮಾಡೋದಪ್ಪ ಅಂತ ಮತ್ತು ಹಾಗೆ ಇಟ್ಬಿಟ್ರೆ ಅದು ಬೆಳಗ್ಗೆ ತಿನ್ನೋಕ್ಕೂ ಒಲ್ಲೆ ಅನಿಸ್ತೈತ್ರಿ. ಅದಕ್ಕಾಗಿ ಈ ರೀತಿ ಒಂದು ಹೊಸ ರೆಸಿಪಿನ ಟ್ರೈ ಮಾಡಿದ್ದು ಭಾಳ ಮಸ್ತ್ ಬಂದಿತ್ತು ರೀ. ಅದನ್ನೇ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದು. ಇಷ್ಟ ಆಗಿದ್ರೆ ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಬಟ್ ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅಂದ್ರೆ ಅದನ್ನ ಅನ್ನನೂ ವೇಸ್ಟ್ ಆಗಬಾರ್ದು. ಮತ್ತು ಈ ಕಡೆ ರೊಟ್ಟಿ ಮಾಡ್ತೀನಂದ್ರೆ ನನ್ನ ಮಕ್ಳಿಗೆ ರೊಟ್ಟಿನೂ ಇಷ್ಟ ಇಲ್ಲ ರೀ. ಹೀಗಾಗಿ ನಾನು ಅದನ್ನ ಈ ರೀತಿ ಯೂಸ್ ಮಾಡ್ಕೊಂಡಿದ್ದು. ಅಂದ್ರೆ ಅನ್ನನ ಸ್ವಲ್ಪ ಮ್ಯಾಶ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ಕಡ್ಲಿ ಹಿಟ್ಟು ಹಾಕಿದ್ದೀನಿ ರೀ. ಒಂದು ಅರ್ಧ ಬಟ್ಲಷ್ಟು ಕಡ್ಲಿ ಹಿಟ್ಟು ಮತ್ತು ಒಂದು ಬಟ್ಲಷ್ಟು ಜೋಳದ ಹಿಟ್ಟು ಮತ್ತು ಒಂದು ಅರ್ಧ ಬಟ್ಲಷ್ಟು ರಾಗಿ ಹಿಟ್ಟನ್ನು ಹಾಕಿಬಿಟ್ಟು ಮಾಡ್ಕೊಂಡಿದ್ರಿ. ಭಾಳ ಮಸ್ತ್ ಬಂದಿತ್ತು. ಈಗ ನಾನು ಅನ್ನಕ್ಕನ್ನ ರಾಗಿ ಹಿಟ್ಟು, ಕಡ್ಲಿ ಹಿಟ್ಟು ಮತ್ತು ಜೋಳದ ಹಿಟ್ಟು ಮತ್ತು ಕಟ್ ಮಾಡಿದ್ದ ಉಳ್ಳಾಗಡ್ಡಿ ರೀ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರ್ಶಿನ ಪುಡಿ ಹಾಕಿದ್ದೀನಿ ರೀ. ಮತ್ತು ಸ್ವಲ್ಪ ಅಜ್ವೈನ ಮತ್ತು ಜೀರಿಗೆ ಹಾಕಿದ್ರಿ. ಅಂದ್ರೆ ರೊಟ್ಟಿ ತಿನ್ನಕ್ಕೆ ಇಷ್ಟ ಇರ್ಲಿಕ್ಕಂದ್ರೆ ಈ ರೀತಿ ಮಾಡಿಕೊಡ್ಬೋದು. ನನ್ನ ಮಗಳಿದ್ರೆ ಇದೇ ರೀತಿ ಮಾಡಿಕೊಡ್ರಿ ಮಮ್ಮಿ ಡೈಲಿ ಅಂತ ಹೇಳಿದ್ಲು. ಅಂದ್ರೆ ಅಷ್ಟು ಇಷ್ಟ ಆಯಿತು. ಈಗ ಧನಿಯಾ ಪುಡಿ ಮತ್ತು ಜೀರಿಗೆ ಪುಡಿ ಮತ್ತು ಅರ್ಶಿನ ಪುಡಿ ಹಾಕಿಬಿಟ್ಟು ಒಂದು ಪೇಸ್ಟ್ ರೆಡಿ ಮಾಡ್ಕೊಂಡಿದ್ದೆ ರೀ ನಾನು. ಅದನ್ನ ಕೊತ್ತಂಬರಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಹಾಕಿಬಿಟ್ಟು ಅದನ್ನು ಸ್ವಲ್ಪ ಪೇಸ್ಟ್ ಹಾಕಿದ್ದೀನಿ ರೀ. ಅಂದ್ರೆ ಅದ್ರೊಳಗನ ಚಟ್ನಿ ಮಾಡೋಕೆ ಬರ್ತೈತಂತ ಅದನ್ನ ಸ್ವಲ್ಪ ಪೇಸ್ಟ್ ಇದಕ್ಕೆ ಹಾಕಿಬಿಟ್ಟು ಹಂಗೆ ಸ್ವಲ್ಪ ಇಟ್ಟಿದ್ದೀನಿ. ಅಂದ್ರೆ ಕೊಬ್ಬರಿ ಚಟ್ನಿ ಮಾಡ್ಬೇಕಂತೇಳಿ ಇದ್ರ ಜೊತೆ. ಈಗ ಅದನ್ನೆಲ್ಲ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಾವು ರೊಟ್ಟಿ ಹೆಂಗೆ ತಟ್ತೀವಲ್ರಿ ತವಿ ಮೇಲೆ ಆ ರೀತಿ ಹಿಟ್ಟನ್ನು ಕಲ್ಸ್ಕೋಬೇಕಾಗುತ್ತೆ. ನೀವು ದೋಸೆ ಥರ ಆದ್ರೂ ಮಾಡಿಬಿಟ್ಟು ಹಾಕ್ಬೋದು. ಬಟ್ ಅದನ್ನ ಬೆನ್ಯಾಕ ಜಾಸ್ತಿ ಹೊತ್ತು ಟೈಮ್ನು ಹಿಡಿತೈತ್ರಿ ಮತ್ತು ಹೊಟ್ಟೆನೂ ಜಲ್ದಿ ತುಂಬಂಗಿಲ್ಲ ಅಂತ ನಾನು ಜಾಸ್ತಿ ಇದೇ ರೀತಿ ಮಾಡೋದು. ಇದಕ್ಕೆ ಬೇಕಂದ್ರೆ ನೀವು ಕ್ಯಾರೆಟ್ ಮತ್ತು ಕ್ಯಾಬೇಜ್ನು ಹಾಕ್ಬೋದು, ಇನ್ನೂ ಮಸ್ತ್ ಆಗ್ತೈತ್ರಿ. ಬಟ್ ನನ್ನ ಕಡೆ ಇದ್ದಿದ್ದಿಲ್ಲ ಅಂತೇಳಿ ನಾನು ಬರೀ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇಷ್ಟ ಹಾಕಿಬಿಟ್ಟು ರೆಡಿ ಮಾಡ್ಕೊಂಡಿದ್ದು. ಈಗ ನಮ್ಗೆ ಎಷ್ಟು ದೊಡ್ಡ ಬೇಕಲ್ಲ ನೋಡ್ಕೊಂಬಿಟ್ಟು ಅಷ್ಟು ಹಿಟ್ಟು ತೊಗೊಂಬಿಟ್ಟು ಕಾದು ಹಂಚ ಮೇಲೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ರಿ. ಈ ರೀತಿ ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ತಟ್ಕೋಬೇಕು ನೋಡಿರಿ. ಭಾಳ ಮಸ್ತ್ ಆಗ್ತೈತಿ. ಮತ್ತು ನೀವು ಬೆಳಗ್ಗೆ ನಾಷ್ಟಾಕಾದರೂ ಮಾಡ್ಕೋಬೋದು ಮತ್ತು ರಾತ್ರಿ ಊಟಕ್ಕಾದರೂ ಮಾಡ್ಕೋಬೋದು. ಅಕಸ್ಮಾತ್ತಾಗಿ ರಾತ್ರಿ ಅನ್ನ ಉಳಿದ್ಬಿಟ್ರೆ ಬೆಳಗ್ಗೆ ಈ ರೀತಿ ಯೂಸ್ ಮಾಡ್ಕೋಬೋದು ನೋಡಿರಿ, ಭಾಳ ಮಸ್ತ್ ಬರ್ತೈತಿ. ಈಗ ನಾನು ಆ ಕಡೆ ರೊಟ್ಟಿ ಹಾಕಕ್ಕೆ ಇಟ್ಬಿಟ್ಟು ಈ ಕಡೆ ಕೊಬ್ಬರಿ ಚಟ್ನಿ ಮಾಡ್ಕೋಬೇಕಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಇದಕ್ಕೇನು ಒಗ್ಗರಣೆ ಏನೂ ಹಾಕಕ್ಕೆ ಹೋಗಂಗಿಲ್ಲ. ಎಲ್ಲ ಇದ್ರೊಳಗನ ಉಪ್ಪು, ಖಾರ, ಮೆಣಸಿನ್ಕಾಯಿ ಎಲ್ಲ ಹಾಕಿಬಿಟ್ಟು ರೆಡಿ ಮಾಡ್ಕೊಂಡಿದ್ದು. ಹುಣಸೆಹಣ್ಣದೆಲ್ಲ ಹಾಕಿರಿ. ಈ ಕಡೆ ರೊಟ್ಟಿನೂ ರೆಡಿ ಮಾಡ್ಕೊಳಕತ್ತಿದ್ದು ನೋಡಿರಿ. ನಿನ್ನೆ ಒಬ್ಬರು ಸಿಸ್ಟ್ರ ಕಮೆಂಟ್ ಬಾಕ್ಸ್ ಒಳಗೆ ಕೇಳಾಕತ್ತಿದ್ರು, ಅಂದ್ರೆ ನೀವು ಜುನ್ಕಕ್ಕೆ ಹುಣಸೆಹಣ್ಣು ಮತ್ತು ಬೆಲ್ಲ ಹಾಕಿಲ್ರಿ, ಅದೆಂತ ಜುನ್ಕ ಮಾಡಿರಿ ಅಂತೇಳಿ. ಬಟ್ ಸ್ವಲ್ಪ ಕ್ವಾಂಟಿಟಿ ಒಳಗಿತ್ತಂತೇಳಿ ಹಾಕಿಲ್ಲ ರೀ. ಮತ್ತು ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡೋದಿತ್ತಂದ್ರೆ ಮತ್ತು ಎಲ್ಲರೂ ತೊಗೊಂಡು ಹೋಗೋದಿತ್ತಂದ್ರೆ ನಾನು ಹುಣಸೆಹಣ್ಣು ಸ್ವಲ್ಪ ಬೆಲ್ಲ ಹಾಕ್ತೀನಿ. ಅದಕ್ಕೆ ಸ್ವಲ್ಪ ಇತ್ತಂತ ನಾನು ಹಾಕಕ್ಕೆ ಹೋಗಿಲ್ಲ ರೀ ಸಿಸ್ಟ್ರ, ಅದನ್ನೇ ಹೇಳಿದೆ ಅಷ್ಟೇ ರೀ. ಅಂದ್ರೆ ಜಾಸ್ತಿ ಕ್ವಾಂಟಿಟಿ ಒಳಗಿತ್ತು ಮತ್ತು ಬೆಳಗ್ಗೆ ಮಾಡಿಬಿಟ್ಟು ಚಂತನ ತಿನ್ನೋದಿತ್ತಂದ್ರೆ ಸ್ವಲ್ಪ ಹಾಕಿಬಿಟ್ರೆ ಹಾಳಾಗಂಗಿಲ್ಲ ಅಂತೇಳಿ ಹಾಕ್ತಾರೆ. ಬಟ್ ನಾನು ಸ್ವಲ್ಪ ಮಾಡಿದ್ದೆ, ಈಗ ರಾತ್ರಿ ಊಟಕ್ಕನ ಖಾಲಿ ಆಗುತ್ತಂತ ಹಾಕಕ್ಕೆ ಹೋಗಲಿಲ್ಲ ಅಷ್ಟೇ ರೀ. ಈ ರೀತಿ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಉಳ್ಳಿ ತೊಗೊಂಡ್ಬಿಟ್ಟು ಸ್ವಲ್ಪ ತವಿಗೆ ಎಣ್ಣೆ ಹಚ್ಬಿಟ್ಟು ಕೈಲೇ ತಟ್ಕೊಂಡ್ರೆ ಐತ್ರಿ, ಮಾಡೋದೇನು ಈಜಿ ಆಕೈತಿ. ರೊಟ್ಟಿಕ್ಕಿಂತ ಇದೇ ಬೆಸ್ಟ್ ಅಂತ ಅನಿಸುತ್ತೆ. ಎರಡು ತಿಂದುಬಿಟ್ರೆ ಹೊಟ್ಟೆ ಫುಲ್ ಆಗುತ್ತೆ ನೋಡಿರಿ. ಅಂದ್ರೆ ಎಷ್ಟೇ ಹಸಿವು ಇದ್ದು ಬಿಟ್ರು ಎರಡು ಈ ರೀತಿ ರೊಟ್ಟಿ ತಿಂದುಬಿಟ್ರೆ ಹೊಟ್ಟೆ ಫುಲ್ ಅನ್ಸುತ್ತೆ ರೀ.
ಈಗ ಈ ರೀತಿ ತಟ್ಕೊಂಡ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಎರಡು ಸೈಡ್ ಚಲೋತ್ನಾಗೆ ಬೆನ್ಸ್ಕೊಂಡ್ಬಿಟ್ರೆ ಮಸ್ತಾಗಿರುವ ಮಿಕ್ಕಿರುವ ಅನ್ನದ ರೊಟ್ಟಿ ರೆಡಿ ಆಗ್ತಾವೆ ನೋಡಿರಿ. ನೀವು ರಾತ್ರಿ ಅನ್ನ ಓದ್ಬಿಟ್ರೆ ಈ ರೀತಿ ಖಂಡಿತ ಟ್ರೈ ಮಾಡಿರಿ. ಇನ್ನೂ ಸ್ವಲ್ಪ ಬೇಕಂದ್ರೆ ತರಕಾರಿ ಹಾಕಿಬಿಟ್ಟು ಮಾಡಿರಿ, ಇನ್ನಷ್ಟು ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈಗ ಎಲ್ಲರಿಗೆ ಹಾಕಿ ಕೊಡಾಕತ್ತೀನಿ ನೋಡಿರಿ. ಅಂದ್ರೆ ಹಾಗೆ ಮಾಡ್ಕೊತನ ಹಾಕಿ ಕೊಟ್ಬಿಟ್ರೆ ಬಿಸಿ ಬಿಸಿ ತಿನ್ನೋಕೆ ಮಸ್ತ್ ಹತ್ತಾವ್ರಿ. ತಣ್ಣಗಾದ್ಮೇಲೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ಬಿಸಿ ಬಿಸಿ ತಿಂದ್ಬಿಟ್ರೆ ಇಷ್ಟ ಆಗ್ತಾವಂತ ಎಲ್ಲರಿಗೆ ಹಾಕಿ ಕೊಡಾಕತ್ತೀನಿ ನೋಡಿರಿ. ಫಸ್ಟಿಗೆ ನಮ್ಮ ಮನೆಯವ್ರಿಗೆ ಹಾಕಿಕೊಟ್ಟೆ, ಆಮೇಲೆ ಮನಗೂ ಹಾಕಿಕೊಟ್ಟೆ. ಈಗ ತನಗೆ ಹಾಕಿ ಕೊಡಾಕತ್ತೀನಿ ರೀ. ತನಗೆ ಮುಗಿದ್ಮೇಲೆ ಆಮೇಲೆ ನಾನು ಹಾಕೊಂಡ್ಬಿಟ್ಟು ತಿನ್ನಬೇಕು. ಹಾಗಾದ್ರೆ ಎಷ್ಟು ಮಸ್ತ್ ಬಂದಾವು ಮತ್ತು ಇಷ್ಟನೂ ಆಗ್ತಾವೆ. ರೊಟ್ಟಿ ಇಷ್ಟ ಇಲ್ಲ ಅಂತಂದ್ರೆ, ಅನ್ನನೂ ಇಷ್ಟ ಇಲ್ಲ ಅಂತಂದ್ರೆ ಈಗ ಈ ರೀತಿ ಮಾಡಿಕೊಟ್ರೆ ಇಷ್ಟ ಆಗ್ತೈತಿ. ಈಗ ಎಲ್ಲರಿಗೆ ಹಾಕಿ ಕೊಟ್ಬಿಟ್ಟು ನನ್ನ ಪ್ಲೇಟು ರೆಡಿ ಆಗೈತೆ ನೋಡಿರಿ. ಮಸ್ತಾಗೆ ಅನ್ನದ ರೊಟ್ಟಿ ಮತ್ತು ಕೊಬ್ಬರಿ ಚಟ್ನಿ ಮಸ್ತಾಗಿತ್ತು, ನಮಗಂತೂ ಇಷ್ಟ ಆಯಿತು. ನಾನಂತೂ ಈಗ ಊಟ ಮಾಡ್ತೀನಿ ನೋಡಿರಿ. ಊಟ ಮಾಡೋಣ ಬರ್ರಿ. ನಿಮಗೂ ಇಷ್ಟ ಆಗಿದ್ರೆ ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ಮಸ್ತ್ ಆಗುತ್ತೆ ಮತ್ತು ಟೇಸ್ಟ್ನು ಡಿಫ್ರೆಂಟಾಗಿ ಅನಿಸ್ತೈತ್ರಿ ಮತ್ತು ಹೊಟ್ಟೆನೂ ತುಂಬ್ತೈತ್ರಿ. ಬರೀ ಅನ್ನ ತಿಂದರೆ ಹೊಟ್ಟೆ ತುಂಬಂಗಿಲ್ಲ, ಈ ರೀತಿ ರೊಟ್ಟಿ ಮಾಡ್ಕೊಂಡು ತಿಂದ್ರೆ ಹೊಟ್ಟೆ ತುಂಬ್ತೈತ್ರಿ. ಈಗ ಊಟ ಗೀಟ ಮಾಡಿಬಿಟ್ಟು ನಾನಿದ್ರೆ ನಾಳೆ ಹೆಸ್ರು ಕಾಳು ದೋಸೆ ಮಾಡೋಣಂತೆ. ಹೆಸ್ರು ಕಾಳು ಮತ್ತು ಅಕ್ಕಿ ಮತ್ತು ಮೆಂತ್ಯ ಹಾಕಿಬಿಟ್ಟು ನೆನೆಸಿ ಇಟ್ಕೊತೀನಿ ರೀ. ಬೆಳಗ್ಗೆ ರುಬ್ಬಿಬಿಟ್ಟು ದೋಸೆ ಹಾಕಿದ್ರಾಯ್ತು, ಮಸ್ತ್ ಬರ್ತಾವೆ ರೀ ಮತ್ತು ಟೇಸ್ಟ್ನೂ ಆಗ್ತಾವೆ. ಈಗ ಒಂದು ಬಟ್ಲಷ್ಟು ಹೆಸ್ರು ಕಾಳು ಮತ್ತು ಒಂದು ಬಟ್ಲಷ್ಟು ಅಕ್ಕಿ ರೀ ಮತ್ತು ಒಂದು ಚಮಚದಷ್ಟು ಮೆಂತ್ಯ ಹಾಕಿಬಿಟ್ಟು 2-3 ಸಲ ತೊಳೆದ್ಬಿಟ್ಟು, ಅಂದ್ರೆ ನೀಟಾಗಿ ತೊಳೆದ್ಬಿಟ್ಟು ಅದ್ರ ಮುಳುಗಷ್ಟು ನೀರು ಹಾಕಿ ರಾತ್ರಿ ಇಟ್ಟು ಬಿಡೋದ್ರಿ. ಬೆಳಗ್ಗೆ ರುಬ್ಬಿದ ತಕ್ಷಣ ಮಾಡಕ್ಕೆ ಬರ್ತೈತಿ. ಇದೇನು ರುಬ್ಬಿ ಇಡೋದೇನು ಬೇಕಾಗಿಲ್ಲ ರೀ, ಹಂಗನ ಮಾಡ್ಕೊಂಬಿಟ್ರಾಯ್ತು, ಮಸ್ತ್ ಬರ್ತಾವೆ. ಈ ರೆಸಿಪಿನ ನಾಳೆ ಅಂದ್ರೆ ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯ ತುಂಬ ತುಂಬ ಧನ್ಯವಾದಗಳು. Thank you for watching.